ಎಲ್ಲರಿಗೂ ನಮಸ್ಕಾರ Friends, ನಾನಿವತ್ತು ಮಾವಿನ ಹಣ್ಣನ್ನು ಯಾವ ರೀತಿ ಸ್ಟೋರ್ ಮಾಡಿ ಇಡುವುದು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. Friends, ಇದು ನಮ್ಮ ಅಡಿಕೆ ತೋಟ. ಸಂಜೆ ಸ್ವಲ್ಪ ನೀರು ಬಿಡುವ ಕ್ರಮ ಉಂಟು ಅಡಿಕೆ ತೋಟಕ್ಕೆ. ಬಿಸಿಲು ತುಂಬ ಬಿಸಿಲಾದ್ರಿಂದ ಅಡಿಕೆ ತೋಟಕ್ಕೆಲ್ಲ ನೀರು ಬಿಡ್ತಾ ಇರ್ತೇವೆ. ಬೆಳಿಗ್ಗೆ ಬೇಗ ಮತ್ತು ಸಂಜೆ ಹೊತ್ತು ನೀರು ಬಿಟ್ಟರೆ ತುಂಬಾ ಒಳ್ಳೆಯದು. Friends, ನಾವು ಮೊದಲು ಮಾವಿನ ಹಣ್ಣನ್ನು ಹೆಕ್ಕಿ ತರುವ. ದಾರಿಯಲ್ಲೆಲ್ಲ ಬಿಜಕ್ರೆ ತುಂಬ ಬಿದ್ದಿದೆ, ತರಗೆಲೆ ತುಂಬ ಬಿದ್ದಿದೆ. ನಮ್ಮಾಚೆ ಬಿಜಕ್ರೆ ಅಂತ ಹೇಳ್ತಾರೆ. Friends, ನೋಡಲ್ಲಿ ದೂರ ಕಾಣ್ತಾ ಉಂಟು ಮಾವಿನ ಮರ. ಈ ಮಾವಿನ ಮರದ ಕೆಳಗೆ ಹಣ್ಣೆಲ್ಲ ಬೀಳ್ತಾ ಇರ್ತದೆ. ಇವತ್ತು ಹಣ್ಣು ಎಷ್ಟು ಸಿಗ್ತದೆ ಅಂತ ನೋಡುವ. ಮರದ ಮೇಲೆಲ್ಲ ತುಂಬ ಮಾವಿನಕಾಯಿ ಕಾಣಿಸ್ತಾ ಉಂಟು. ತುಂಬ ದೊಡ್ಡ ಮರ. Friends, ಈ ಪೊದೆಯ ಅಡಿಯಲ್ಲೆಲ್ಲ ಹೆಕ್ಕಿ ಹುಡುಕಿ ಹುಡುಕಿ ಹೆಕ್ಕಿ ತರಬೇಕು. ನೋಡಿ, ಒಂದು ಮಾವಿನ ಹಣ್ಣು ಸಿಕ್ಕಿದೆ. Friends, ನನಗೆ ತುಂಬ ಮಾವಿನ ಹಣ್ಣು ಸಿಕ್ಕಿತು. ನಾನೊಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ತಂದಿದ್ದೇನೆ. ಇದರಲ್ಲಿ ಸುಮಾರು ಒಂದು ಇಪ್ಪತ್ತು ಮಾವಿನ ಹಣ್ಣು ಇದೆ. ಈಗ ಇದನ್ನೊಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಇದನ್ನೊಮ್ಮೆ ಚೆನ್ನಾಗಿ ತೊಳೆದುಕೊಳ್ಬೇಕು. ನೀರು ಹಾಕಿ ಒಂದು ಸರಿ ಚೆನ್ನಾಗಿ ತೊಳ್ ತೊಳಿಬೇಕು, ಮಣ್ಣೆಲ್ಲ ಇರ್ತದೆ. Friends, ಇವಾಗ ಗ್ಯಾಸ್ ಒಲೆಯನ್ನು ಉರಿಸಿ ಒಂದು ಮಣ್ಣಿನ ಪಾತ್ರೆಯನ್ನು ಇಡ್ತಾ ಇದ್ದೇನೆ. ಮಾವಿನ ಹಣ್ಣಲ್ಲಿ ಸೊಣೆ ಎಲ್ಲ ಇರುವುದರಿಂದ ಮಣ್ಣಿನ ಪಾತ್ರೆ ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು. ಇಲ್ಲದಿದ್ದರೆ ನಿಮಗೆ ಯಾವ ಪಾತ್ರೆಯಲ್ಲಿ ಆಗ್ತದೆ ಆ ಪಾತ್ರೆಯಲ್ಲಿ ಯೂಸ್ ಮಾಡಿಕೊಳ್ಬಹುದು. ಸೊನೆ ಎಲ್ಲ ತಾಗಿದರೆ ಎಣ್ಣೆ ಹಚ್ಚಿ ತೆಗೆದುಕೊಳ್ಬೇಕು ಸ್ಟೀಲ್ ಪಾತ್ರೆಯಲ್ಲಿ ಆದರೆ. ಮೊದಲಿಗೆ ಒಂದು ಎರಡು ತಂಬಿಗೆ ನೀರು ಹಾಕಿ ನಂತರ ಮಾವಿನ ಹಣ್ಣನ್ನು ಹಾಕ್ಕೊಳ್ಬೇಕು. ನಾನು ಇದು ಮಾವಿನ ಹಣ್ಣು ಮೊದಲೇ ತೊಳೆದಿದ್ದೇನೆ, ನಂತರ ಹಾಕಿಕೊಳ್ತಾ ಇದ್ದೇನೆ. ಎಲ್ಲ ಮಾವಿನ ಹಣ್ಣನ್ನು ಹಾಕಿದ ನಂತರ ಮುಳುಗುವಷ್ಟು ನೀರನ್ನು ಹಾಕಿಕೊಳ್ಬೇಕಾಗ್ತದೆ. Friends, ನಾನಿಲ್ಲಿ ಇನ್ನೂ ಸ್ವಲ್ಪ ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಸರಿ, ಮಾವಿನ ಹಣ್ಣು ಮುಳುಗುವ ತನಕ ನೀರನ್ನು ಹಾಕಿಕೊಳ್ಬೇಕು. ಸ್ವಲ್ಪ ದೊಡ್ಡ ಪಾತ್ರೆಯನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಮುಳುಗುವಷ್ಟು ನೀರನ್ನು ಹಾಕಿದ ನಂತರ ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಳ್ಬೇಕು. ಒಂದು ಐದು ನಿಮಿಷ ಆದ ನಂತರ ಒಮ್ಮೆ ಓಪನ್ ಮಾಡಿ ನೋಡ್ಬೋದು. ಮಾವಿನ ಹಣ್ಣು ಕಲರ್ ಚೇಂಜ್ ಆಗುವ ತನಕ ಬೇಯಿಸ್ಕೊಳ್ಬೇಕು. Friends, ಇವಾಗ ಹದಿನೈದು ನಿಮಿಷ ಆಗಿದೆ. ಈಗ ಒಮ್ಮೆ ಮುಚ್ಚಳ ಓಪನ್ ಮಾಡಿ ನೋಡುವ. Friends, ಚೆನ್ನಾಗಿ ಮಾವಿನ ಕಲರ್ ಚೇಂಜ್ ಆಗಿದೆ. ಇಷ್ಟು ಬೇಯಿಸಿದರೆ ಸಾಕಾಗ್ತದೆ.
ನೋಡಿ Friends, ಎಲ್ಲ ಮಾವಿನ ಹಣ್ಣು ಕೂಡ ಕಲರ್ ಚೇಂಜ್ ಆಗಿದೆ. ಮಾವಿನ ಹಣ್ಣಿನ ಸೀಸನ್ನಲ್ಲಿ ಈ ರೀತಿ ಮಾವಿನ ತುಂಬ ಮಾವಿನ ಹಣ್ಣು ಸಿಕ್ಕಿದರೆ ಈ ರೀತಿ ಬಿಸಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾವಾಗ ಮಳೆಗಾಲದಲ್ಲಿ ತೆಗೆದು ಯೂಸ್ ಮಾಡಿಕೊಳ್ಬಹುದು. ಈಗ ಈ ನೀರನ್ನು ಚೆನ್ನಾಗಿ ಬಸಿದು ತೆಗೆದುಕೊಳ್ಬೇಕು. ಇಲ್ಲದ್ರೆ ಮಾವಿನ ಹಣ್ಣು ಸಪ್ರೇಟಾಗಿ ತೆಗೆದು ಬೇರೆ ಪಾತ್ರೆಯಲ್ಲಿ ಕೂಡ ಹಾಕಿ ಇಡಬಹುದು. ನಾನಿಲ್ಲಿ ನೀರನ್ನು ಬಸಿದು ಅದೇ ಪಾತ್ರೆಯಲ್ಲಿ ತಣಿಲಿಕ್ಕೆ ಇಡ್ತಾ ಇರೋದು. ಚೆನ್ನಾಗಿ ನೀರು ಬಸಿದು ತೆಗೆದುಕೊಳ್ಬೇಕು, ಸ್ವಲ್ಪನೂ ನೀರು ಉಳಿಬಾರ್ದು. ನೀರು ಬಸಿಯುವಾಗ ಬಿಸಿ ನೀರಿನ ಹಬೆ ಕೈಗೆ ತಾಕಿ ಕೈ ಸಹ ಬಿಸಿ ಆಗ್ತಾ ಉಂಟು. ಜಾಗ್ರತೆಯಿಂದ ನೀರನ್ನು ಬಸಿದುಕೊಳ್ಬೇಕು. ಇವಾಗ ಮಾವಿನ ಹಣ್ಣನ್ನು ತಣಿಲಿಕ್ಕೆ ಬಿಡುವ. Friends, ನಾನು ಮುಂಚಿನ ದಿನ ಸಂಜೆ ಮಾವಿನ ಹಣ್ಣನ್ನು ಬಿಸಿ ಮಾಡಿ ಇಟ್ಟಿರೋದು. ಮರುದಿನ ಬೆಳಿಗ್ಗೆ ಚೆನ್ನಾಗಿ ತಣ್ಣದಿರ್ತದೆ. ಈಗ ಇದು ಚೆನ್ನಾಗಿ ತಣ್ಣದಿದೆ. Friends, ನಾನು ಈ ಡಬ್ಬದಲ್ಲಿ ಹಾಕ್ತಾ ಇದ್ದೇನೆ. ಈ ಡಬ್ಬದಲ್ಲಿ ನಾನು ಮೊದಲೇ ಸ್ವಲ್ಪ ಮಾವಿನ ಹಣ್ಣು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೇನೆ. ಇದೇ ಡಬ್ಬಕ್ಕೆ ನಾನು ಬಿಸಿ ಮಾಡಿ ಆರಿಸಿದ ಮಾವಿನ ಹಣ್ಣನ್ನು ಹಾಕಿಕೊಳ್ತಾ ಇದ್ದೇನೆ. ಪ್ಲಾಸ್ಟಿಕ್ ಡಬ್ಬ ಇಲ್ಲದಿದ್ದರೆ ಗಾಜಿನ ಪಾತ್ರೆಯಲ್ಲಿ ಬೇಕಿದ್ದರೂ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು, ತುಂಬಾ ಒಳ್ಳೆಯದು. ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಡಬ್ಬಕ್ಕಿಂತ ಗಾಜಿನ ಪಾತ್ರೆ ತುಂಬಾ ಒಳ್ಳೆಯದು. ಮುಂಚೆ ಎಲ್ಲ ಮಣ್ಣಿನ ಮಡಕೆಯಲ್ಲಿ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದರು. Friends, ನಾನಿಲ್ಲಿ ಎರಡು ಮುಷ್ಟಿ ಕಲ್ಲುಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಕಲ್ಲುಪ್ಪು ಇಲ್ಲದಿದ್ದರೆ ಹುಡಿ ಉಪ್ಪು ಬೇಕಿದ್ರೆ ಯೂಸ್ ಮಾಡಿಕೊಳ್ಬಹುದು. ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಇವಾಗ ಮುಳುಗುವಷ್ಟು ತಣ್ಣೀರನ್ನು ಹಾಕಿಕೊಳ್ಬೇಕು. ಬಿಸಿನೀರು ಹಾಕ್ಲಿಕ್ಕೆ ಹೋಗಬೇಡಿ, ತಣ್ಣೀರನ್ನು ಹಾಕಿಕೊಳ್ಳಿ. ಮುಳುಗುವಷ್ಟು ತಣ್ಣೀರನ್ನು ಹಾಕಿಕೊಂಡ್ರೆ ಸಾಕಾಗ್ತದೆ. ಗಾಳಿ ಆಡದ ಹಾಗೆ ಮುಚ್ಚಳ ಮುಚ್ಚಿ ಇಟ್ಟರೆ ಒಂದು ವರ್ಷನಾದರೂ ಚೆನ್ನಾಗಿರ್ತದೆ, ಒಂಚೂರು ಹಾಳಾಗಲ್ಲ. ಮಳೆಗಾಲದಲ್ಲಿ ಅಂತೂ ಗೊಜ್ಜು ಮಾಡಿ ಊಟ ಮಾಡಲಿಕ್ಕೆ ತುಂಬಾ ಸೂಪರಾಗಿರ್ತದೆ. ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್, ಟೇಕ್ ಕೇರ್.